Uppi sir, Uppi sir,
ಹೇಳಿ ಹೇಳಿ.
ಅದೇ ಫೋಕಸ್ ಮಾಡ್ತಾ ಇದ್ದೀನಿ, ಒಂದು ನಿಮಿಷ. ಉಪ್ಪಿ ಸರ್, ಈಗ ಸನ್ನಿಲಿಯನ್ ಸಾಂಗು ಶೂಟ್ ಮಾಡಿದ್ದೀರಾ ಅಲ್ಲ ಇಲ್ಲಿ ಯೂಸ್ ಮಾಡಿಲ್ಲ, ಸ್ವಲ್ಪ ಅದು ಕ್ಲಾರಿಫಿಕೇಶನ್ ಕೊಡಿ.
ಈ ಸನ್ನಿ ಲಿಯೋನ್ ಅನ್ನೋದೇ ಒಂದು ಭ್ರಮೆ ಅದು. ಇದು ಹೆಂಗೆ ಕ್ರಿಯೇಟ್ ಆಯ್ತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲಲ್ಲ, ಶೂಟ್ ಮಾಡಿದ್ದೀರಾ ಅಲ್ವಾ ಇಲ್ಲಿ ಯೂಸ್ ಮಾಡಿಲ್ವಾ ಏನೋ ಅಂತ.
ಅದು ಸಿನಿಮಾಲ್ ಬಂದಿಲ್ಲ ಅಂದ್ರೆ ಇಲ್ಲ ಅಂತ ಅಷ್ಟೇ.
ನಾನು ಶೂಟ್ ಮಾಡಿಲ್ಲ.
ಯಾಕೆ ಅಷ್ಟೊಂದು ಅದು ಯಾರೋ ರೂಮರ್ಸ್ ಹಬ್ಬಿಸ್ಬಿಟ್ಟಿದ್ದಾರೆ ಸನ್ನಿ ಲಿಯೋನ್ ಇದ್ದಾಳೆ ನಮ್ಮ ಪಿಕ್ಚರಲ್ಲಿ ಅಂತ.
ಅಲ್ಲ, ನೀವೇ ಪೋಸ್ಟರಲ್ಲಿ.
ಒಂದು ಯಾವುದೋ ವಾಯ್ಸ್ ನೋಡ್ಬಿಟ್ಟು ನಾನು ಪೋಸ್ಟೇ ಮಾಡಿಲ್ಲ, ನಾನು ಎಲ್ಲಿ ಮಾಡಿದ್ದೀನಿ ತೋರಿಸ್ಬಿಡಿ.
ಓಕೆ.
ಯಾವುದೋ ಒಂದು ವಾಯ್ಸ್ ಬರುತ್ತೆ, ಅದನ್ನ ನೀವು ಸನ್ನಿ ಲಿಯೋನ್ ಅನ್ಕೊಂಡಿರ್ಬೇಕು.
ಅಲ್ಲ, ಸಾಂಗ್ ಇದ್ದಾರೆ ಅಂತ ಹೇಳಿದಿರಲ್ಲ, ಸಾಂಗಲ್ಲಿ ಸನ್ನಿಲಿಯನ್ ಸಾಂಗ್ ಇರುತ್ತೆ ಅಂತ.
ಇಲ್ಲಪ್ಪ, ನಾವೆಲ್ಲ ಹೇಳಿದೀವಿ ಸಾಂಗು. ಅಜನೀಶ್ ಅವ್ರು ಎಲ್ಲಿದ್ದಾರೆ? ಇದಾರಾ ಇಲ್ಲಿ? ಸನ್ನಿ ಲಿಯೋನ್ಗೆ ಯಾವ್ದಾರ ಸಾಂಗ್ ಮಾಡಿಸಿದ್ರ ಸರ್? ನೋಡಿ, ಅವ್ರು ಜಾಸ್ತಿ ಜಾಸ್ತಿ ಫೋಕಸ್ ಮಾಡಿ ಆ ವಾಯ್ಸ್ ಇದ್ದೇ ಇರೋದೆಲ್ಲ ಫೋಕಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಮಾಡಿಸಿಲ್ಲ ಅಲ್ಲ. ಅಲ್ಲಲ್ಲ, ಇದೇ ಪ್ರಶ್ನೆನ ನಿರ್ಮಾಪಕರಿಗೆ ಕೇಳೋಣ. ವೇಲು ಸರ್, ಸಾಂಗ್ ಶೂಟ್ ಮಾಡಿದ್ರೆ ಸರ್ ಇಲ್ವಾ ಹೆಂಗೆ?
ಎಲ್ಲ ಪತ್ರಿಕಾ ಮಿತ್ರರಿಗೂ ನಮಸ್ಕಾರ. ಸೂಪರ್ ಸಕ್ಸಸ್ ಮಾಡಿದ್ದು ಆ ಎಲ್ಲ ಕ್ರೆಡಿಟು ನಿಮಗೆ ಹೋಗುತ್ತೆ. ತಮ್ಮ ವಿಮರ್ಶೆಗಳು ಪ್ರತಿಯೊಂದು ಕೂಡ ನಮ್ಮನ್ನು ಎತ್ತಿಡಿದ್ರಿ. 50 ವರ್ಷ ಎತ್ತಿಡಿದ್ರಿ ಲಹರಿ ಸಂಸ್ಥೆನ. ಇದು 50ನೇ ವರ್ಷ. ಒಂದು ಅದ್ಭುತವಾದ ಸಿನಿಮಾ ಉಪೇಂದ್ರಜಿ ಕೊಟ್ಟಿದ್ದಾರೆ ನಮ್ಮ ಸಂಸ್ಥೆಗೆ. ಅಫ್ಕೋರ್ಸ್ ಮನೋರಣ್ಣ ನಮಗೆ ಎಲ್ಲ ತಂದೆ ತಾಯಿ ದೇವರು ಎಲ್ಲ. ಇಡೀ ಟೀಮ್ಗೆ ನಾನು ಚಿರಋಣಿ ಆಗಿದ್ದೀನಿ. ಮತ್ತು ವಿತರಕರಿಗೆ, ಪ್ರದರ್ಶಕರಿಗೆ, ವಿದೇಶದಲ್ಲಿ ಮಾಡಿದಂಥ ಡಿಸ್ಟ್ರಿಬ್ಯೂಟರ್ಸು ಅವ್ರಿಗೆಲ್ಲನೂ I very very thankful to them. Sir, ನೀವೇನೋ ಒಂದು ಪ್ರಶ್ನೆ ಕೇಳಿದ್ರಿ,
ಅದೇ, ಅದು ಸಾಂಗ್ ಶೂಟ್ ಮಾಡಿದ್ರೆ ಉಪೇಂದ್ರ ಅವ್ರು ಇಲ್ಲ ಅಂತ ಇದ್ರೆ ಒಂದು ಕ್ಲಾರಿಫಿಕೇಶನ್ ಕೊಡಿ.
ನಾನು ಸೌಂಡು ಕೇಳಿಲ್ಲ, ಕ್ಯಾಮ್ರಾನು ನೋಡಲಿಲ್ಲ ಸರ್ ಅವ್ರು ಶೂಟ್ ಮಾಡಿದಾಗ.
ಓಕೆ. ಅಲ್ಲ, ನೀವು ಖರ್ಚು ಮಾಡಿರ್ತೀರಲ್ಲ ಒಂದು ಸಾಂಗ್ ಇಷ್ಟೊಂದು ಖರ್ಚು ಮಾಡಿರ್ತೀರ.
ಇಲ್ಲ ಸರ್, ನಾನು ಫೈನಾನ್ಷಿಯಲಿ ಭಾಳ ವೀಕು, ಫೈನಾನ್ಷಿಯಲಿ ನಾನು ನೋಡೇ ಇಲ್ಲ.
ಓಕೆ,
ಈಗ ದುಡ್ಡು ಕೊಟ್ಟಿದ್ದೆ ತಾನೇ ಅವ್ರು ಬಂದಿದ್ರು ಇಲ್ಲ ಅಂತ ಗೊತ್ತಾಗಬೇಕಾಗ್ಬೇಕು ನಿಮಗೆ.
ಹೌದು.
ನಾನು ಫೈನಾನ್ಷಿಯಲಿ ನೋಡಿ ಅಲ್ಲ, ಎಲ್ಲ ನೋಡಿದ ಅಣ್ಣ ಅವರು ಕೂಡ ಸೆಟ್ಟಿಗೆ ಬರ್ತಾ ಇರಲಿಲ್ಲ
ನೀವು ಉಪ್ಪಿ ಸರ್ ಥರನೇ ಮಾತಾಡ್ತಾ ಇದ್ದೀರಾ?
ಸರ್. ಆ್ಯಕ್ಚುಲಿ ಸತ್ಯ ಹೇಳ್ತೀನಿ ಸರ್, ಅವ್ರ ಜೊತೆಯಲ್ಲಿ ಇದ್ದು ಇದ್ದು ನಾನು ಅವ್ರಾಗ್ಬಿಟ್ಟಿದ್ದೀನಿ, ಅವ್ರು ನನ್ನ ಥರ ಆಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
UI ಆಗ್ಬಿಟ್ಟಿದೆ ಸರ್, ಉಲ್ಟಾ ಆಗ್ಬಿಟ್ಟಿದೆ, ಅಯ್ಯೋ ಆಗ್ಬಿಟ್ಟಿದೆ ಇವಾಗ.
ಓಕೆ. ಅಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈಗ
ಯಾಕಂದ್ರೆ ಈ ಒಂದು ತಿಂಗಳು ಜರ್ನಿ ಮಾಡಿದ್ನಲ್ಲ ಸರ್,
ಹ್ಞೂ
ಆ ಜರ್ನಿಲಿ ಗೊತ್ತಾಯ್ತು ನನಗೆ, ಎಲ್ಲರಿಗೂ ಒಂದೇ ಒಂದು ಮೆದ್ಲಿದ್ರೆ ಆ ಮೆದ್ಲಲ್ಲಿ 5 ಮೆದ್ಲಿದೆ ಅವ್ರಿಗೆ.
ಹ್ಞೂ
In one brain he got 5 brains. ಇವತ್ತು ನೋಡಿ, ಇವತ್ತು ಇನ್ನೊಂದೇನಂದ್ರೆ ಅದ್ಭುತ, CK ಅಂತ ಹೆಸರು ಕೊಟ್ಟೆ. CK ಅಂದರೆ ಕೆಲ್ವಿನ್ ಕ್ಲೀನ್ ಇವತ್ತು ಹಾಕೊಂಬಂದಿದ್ದೀನಿ. ಅದೇ ರೀತಿ ಶ್ರೀಕಾಂತ್ ಅವರು ಹಾಕೊಂಬಂದಿದ್ದಾರೆ ನೋಡಿ, CK, ಅದು ಗ್ರೀನು, ಸೇಮ್ ಜೀನ್ಸು. ಯಾಕಂದ್ರೆ ಭಯ ಪಟ್ಬಿಟ್ಟಿದ್ದೀವಿ, ಕಂಟೆಂಟ್ ಕಿಂಗು. ಸೊ ಏನು ಹೇಳೋದು ಗೊತ್ತಿಲ್ಲ ಸರ್. ನೀವು ಸ್ಕ್ಯಾನ್ ಮಾಡಿಸ್ಲೇಬೇಕು ಕರ್ಕೊಂಡೋಗಿ.
ಅಲ್ಲ ವೇಲು ಸರ್, ನೀವು ಉಪೇಂದ್ರ ಅವರು ಸಿನಿಮಾದಲ್ಲಿ ಹೇಳಿದ್ದಾರೆ ಮೆದುಳಿಂದ ಹೊರಗಡೆ ಬನ್ನಿ ಅಂತ.
ಸರ್.
ನೀವು ಅವರಿಗೆ 5 ಮೆದುಳು ಇದೆ ಅಂತ ಹೇಳ್ತಾ ಇದ್ದೀರಾ, ಹೆಂಗೆ?
ಸರ್, ಹೌದು ಸರ್, ಸ್ಕ್ಯಾನ್ ಮಾಡಿಸ್ತೀವಿ ಸರ್. ಇವತ್ತು ಸಂಜೆ 5:30 ಫಿಕ್ಸ್ ಮಾಡಿದ್ದೀನಿ.
Okay
ನಮ್ಮ ಸನ್ನಿಲ್ಲ ಅದೇ ಟೆನೆಟ್ ಡ್ಯಾಗ್ನೋಸ್ಟಿಕ್ ಸೆಂಟರ್ ಅಂತಿದೆ ಸದಾಶಿವನಲ್ಲಿ, ಕರ್ಕೊಂಡು ಹೋಗ್ತೇವೆ. ಮನೆ ಪಕ್ಕನೇ, ಬಿಡದೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
okay,
ಅದು ಕಲ್ಕಿಯಾಗ ಅವತಾರ ಮಾಡ್ತಾರೋ ಅಲ್ಲಿ, ಇಲ್ಲ ಸತ್ಯಾಗ ಅವತಾರ ಮಾಡ್ತಾರೋ ಗೊತ್ತಿಲ್ಲ ಅಲ್ಲಿ.
thank you, thank you sir.
Thank you.
ಓ ನಮಸ್ಕಾರ ಅಮ್ಮ, ನಮಸ್ಕಾರ.
ಓ ಅಮ್ಮ ನಮಸ್ಕಾರ.
ಅದೇ ನೋಡಿದೆ ಈ ವಾಯ್ಸ್.